ನಮಸ್ಕಾರ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ನಾವು ಎಷ್ಟೇ ಮುಂದುವರೆದರೂ ಕೂಡ ಸಮಸ್ಯೆಗಳಿಂದ ಪಾರಾಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಮಸ್ಯೆಗಳಿಲ್ಲದ ಊರುಗಳೇ ಇಲ್ಲ ಎನ್ನುವಂಥ ಪರಿಸ್ಥಿತಿ ಈಗಲೂ ಕೂಡ ಇದೆ. ಒಂದು ಊರಿದೆ, ಆ ಊರಿಗೆ ಒಂದೇ ಒಂದು ಬಸ್ ಬರಲ್ಲ. ಬಸ್ ಬರಲ್ಲ ಅಂತ ಈ ಊರಿಗೆ ಹೆಣ್ಣು ಕೂಡ ಕೊಡಲ್ಲ. ಸ್ವಾತಂತ್ರ್ಯ ಸಿಕ್ಕು ಏಳು ದಶಕ ಆಯಿತು, ಇದೆಂಥ ಸ್ಥಿತಿ ಸ್ವಾಮಿ ಅನ್ನೋ ಒಂದು ಪ್ರಶ್ನೆ. ಮೂಲಭೂತ ಸೌಕರ್ಯವನ್ನೇ ಕಾಣದ ಕುಗ್ರಾಮ ಇದು. ದಾವಣಗೆರೆ ತಾಲೂಕಿನ ವಿಠಲಾಪುರ ಗ್ರಾಮಸ್ಥರ ನರಕಯಾತನೆ. ಮಾಯಕೊಂಡ ಕ್ಷೇತ್ರದ ಕೂಗಳತೆ ದೂರದಲ್ಲಿದೆ ಈ ಊರು. ಚುನಾವಣೆ ವೇಳೆ ಮಾತ್ರ ಈ ಗ್ರಾಮಕ್ಕೆ ಸಾರಿಗೆ ಬಸ್ ಬರುತ್ತೆ. ಮೊಬೈಲ್ ನೆಟ್ವರ್ಕ್ ಕೂಡ ಇಲ್ಲದೆ ಅಲ್ಲಿನ ಜನ ಪರದಾಡ್ತಾರೆ ಪಾಪ. ಪ್ರತಿದಿನ ಐದು ಕಿಲೋಮೀಟರ್ ನಡ್ಕೊಂಡು ಶಾಲೆಗೆ ಹೋಗ್ತಾರೆ ಅಲ್ಲಿನ ಮಕ್ಕಳು. ಬಸ್ ಇಲ್ಲ ಅಂತ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಹಲವು ಮಕ್ಕಳು. ಬಸ್ ಇಲ್ಲ ಅಂತ ಹೇಳಿ ಹೆಣ್ಣು ಕೊಡ್ತಾ ಇಲ್ಲ ಆ ಗ್ರಾಮಸ್ಥರಿಗೆ, ಆ ಗ್ರಾಮದ ಯುವಕರಿಗೆ. ಊರೊಳಗಿದ್ದು ಕಾಡಿನಲ್ಲಿ ಜೀವನ ಮಾಡುವಂತ ಸ್ಥಿತಿ. ಅನಾರೋಗ್ಯಕ್ಕೆ ತುತ್ತಾದ್ರೆ ಗ್ರಾಮಸ್ಥರನ್ನ ಆ ದೇವರೇ ಕಾಪಾಡಬೇಕು. ಚುನಾವಣೆ ಬಂದಾಗ ಭರವಸೆ ಕೊಡೋರು ಆಮೇಲೆ ತಿರುಗೂ ಕೂಡ ನೋಡಲ್ವಂತೆ. ಎಷ್ಟು ಅಸಹ್ಯ ರೀ ಇದು. ಆ ಬಸ್, ಆ ಒಂದು ಒಂದು ಬಸ್ ಕಳ್ಸೋಕ್ಕಾಗಲ್ಲ. ರಸ್ತೆ ನೋಡಿ ಹೆಂಗಿದೆ ಅದು, ರಸ್ತೆನೇ ಅಲ್ಲ ಅದು, ಕೆಸರುಗದ್ದೆ ನೋಡಿ. ಎಲ್ಲ ಮಕ್ಕಳನ್ನ ಹಿಡ್ಕೊಂಡೇ ನಿಂತಿದ್ದಾರೆ ಪೋಷಕರೆಲ್ಲ, ಹಿರಿಯರೆಲ್ಲ. ನಮ್ಮ ಊರಿಗೆ ಒಂದು ಬಸ್ ಬರಲ್ಲ, ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ನಾವು ಎಲ್ಲೇ ಹೋಗ್ಬೇಕಂದ್ರೂ ಕೂಡ. ಮಕ್ಕಳು ಪ್ರತಿನಿತ್ಯ ಶಾಲೆಗೆ ಹೋಗ್ಬೇಕು ಅಂತ ಅಂದರೆ ಐದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ನೆಟ್ವರ್ಕ್ ಇಲ್ಲ ಮೊಬೈಲ್ ನೆಟ್ವರ್ಕಲ್ಲಿ. ಯಾರಿಗಾದ್ರೂ ಹುಷಾರು ತಪ್ಪಿದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ತುರ್ತಾಗಿ ಅಂತ ಅಂದರೆ ಮುಗ್ದೇ ಹೋಯ್ತು ನಮ್ಮ ಕತೆ. ಈ ಈ ರೀತಿಯಾದಂಥ ಸಮಸ್ಯೆಗಳು ಈ ಕಾಲದಲ್ಲಿ ಒಂದು ಗ್ರಾಮದಲ್ಲಿ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಈ ರಾಜಕಾರಣಿಗಳಿದಾರಲ್ಲ, ಎಲೆಕ್ಷನ್ ಬಂತ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಾರಿಗೆ ಬಸ್ ಬಿಡಿಸ್ತಾರಂತೆ. ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ, ಉಳಿದ ಟೈಮ್ನಲ್ಲಿ ಬಸ್ಸು ಹೋಗಲ್ಲ, ಏನೂ ಹೋಗಲ್ಲ ಅಲ್ಲಿ. ವಿಠಲಾಪುರ ಅನ್ನೋ ಗ್ರಾಮ ಅದು.
ಸುಮಾರು ನಾವು ಹುಟ್ಟಿದಾಗಿಂದನೂ ನಾವು ಬಸ್ ಬಂದಿರೋದೇ ಗೊತ್ತಿಲ್ಲ ಸರ್. ಹಾಗಾಗಿ ಒಂಟಿಯಾಳು, ವಿಟ್ಲಾಪುರ ಈ ಎರಡೂ ಗ್ರಾಮಕ್ಕೂ ಕೂಡ ಬಸ್ ಇಲ್ಲ. ನಾವು ಪ್ರತಿ ಬಾರಿನೂ M L A election, M P election ಇದ್ದಾಗ ವೋಟ್ ಕೇಳಕ್ಕೆ ಬರ್ತಾರೆ. ಆವಾಗ ನಮಗೆ ಬಸ್ ಸೌಲಭ್ಯ ಬೇಕು ಅಂತಲೇ ಮನವಿ ಮಾಡ್ಕೊಂಡ್ರು ಕೂಡ ಆಯಿತು ಅಂತಾರೆ. ಆಮೇಲೆ ಇಲ್ಲ ನಿಮ್ಮೂರಿಗೆ ಕಲೆಕ್ಷನ್ ಆಗಲ್ಲ ಹಾಗೆ ಹೀಗೆ ಅಂತ ಮತ್ತೊಂದು ಟೈಮ್ ಯಾವಾಗ ಬಂದ ಸಬೂಬು ಹೇಳಿ ಹೋಗ್ಬಿಡ್ತಾರೆ ಸರ್. ಹಾಗಾಗಿ ನಮ್ಮ ಮಕ್ಕಳು ಇಲ್ಲಿ ಓಡಾಡೋದಕ್ಕೆ ಇಲ್ಲಿ ಒನ್ ಟು ಸೆವೆಂತ್ ಅಷ್ಟೇ ಶಾಲೆ ಇರೋದ್ರಿಂದ ಮಕ್ಕಳು ಶಾಲೆಗೆ ಏಯ್ತಿಂದ ಬೇರೆ ಊರಿಗೆ ಹೋಗಬೇಕು, ಆವಾಗ ನಡ್ಕೊಂಡೇ ಹೋಗಬೇಕಾಗುತ್ತೆ. ಮತ್ತು ಕಾನ್ವೆಂಟ್ಗಳಿಗೆ ಹೀಗೆ ಬಡವರು, ತುಂಬ ಬಡವರು ಇರೋರು ಸೇರ್ಸೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಸರ್. ಹಾಗಾಗಿ ಕೆಲವು ಮಕ್ಕಳು ಶಾಲೆ ಬಿಟ್ಟೇ ಬಿಡ್ತಾರೆ. ಈಗ ಮೊನ್ನೆ ತಾನೇ ಒಂದು ಹುಡುಗಿ ನಾನು ಶಾಲೆಗೆ ಹೋಗಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ದಾಳೆ ಮನೆಯಲ್ಲಿ. ಹಾಸ್ಟೆಲಿಗೆ ಸೇರಿಸ್ತೀವಿ ಅಂದರೆ ಇಲ್ಲ, ಅವಳಿಗೆ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿಗೂ ಹೋಗೋಕ್ಕಾಗ್ತಾಯಿಲ್ಲ.
ಮತ್ತು ಒಂಟ್ಯಾಳು ಗ್ರಾಮಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲದ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ನಾವು ಹುಟ್ಟಿದಂಥ ಒಬ್ಬ ವ್ಯಕ್ತಿ. ಈ ಗ್ರಾಮದಲ್ಲಿ ವಿಟ್ಲಾಪುರದಲ್ಲಿ ನಮಗೆ ಈಗ ಐವತ್ತೈದು ವರ್ಷಗಳ ಕಾಲನೂ ಸಹ ನಾವು ನಡಗಾಲಲ್ಲಿ ನಡೆದು ಸಾಕಪ್ಪ ಅಂದು ಹೋಗಿರ್ತಕ್ಕಂಥ ಜೀವ. ಇವತ್ತು ನಾವು ಸಾಕಷ್ಟು ಎಲೆಕ್ಷನ್ಗಳನ್ನು ಮಾಡಿದ್ದೀವಿ. ಸಾಕಷ್ಟು ಇಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಪ್ರತಿಯೊಬ್ಬರೂ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದು ನಮಗೆ ನಿಮಗೆ ಇಂಥ ಸಹಕಾರಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅಷ್ಟೇ ಮಾತ್ರ ಸೀಮಿತವಾಗಿ ಉಳಿದಿದೆ. ಬೇರೆ.
ಹೆಣ್ಣು ಗಂಡು ಕೊಡ್ತಾ ಇಲ್ಲ ಸರ್ ನಮ್ಮೂರಿಗೆ, ಬಸ್ ಇಲ್ಲ ಅಂತ ಹೇಳಿ. ನಮ್ಮೂರು ಸೆಂಟ್ರ ಹ್ಞೂ ಸರ್, ನಡ್ಕೊಂಡು ಹೋಗಬೇಕು.
ಅಂತಂದ್ರೆ ನಡ್ಕೊಂಡು ಹೋಗ್ಬೇಕು.
ನಮ್ಮೂರು ಸೆಂಟ್ರ್ ಆಗ್ತೈತೆ ಸರ್. ಯಾವ ಊರಿಗೆ ಹೋಗಬೇಕು ಅಂದರೂ ಐದು ಕಿಲೋಮೀಟ್ರಿಗಿಂತ ಜಾಸ್ತಿನೇ ಹೋಗಬೇಕು ನಡ್ಕೊಂಡು. ಹಂಗಾಗಿ ಭಾಳ ತೊಂದರೆ ಆಗ್ತೈತೆ ಸರ್.
ವಯಸ್ಸಾದವ್ರಿಗೆಲ್ಲ ಭಾಳ ತೊಂದರೆ ಅಲ್ಲ ಮೇಡಮ್?
ಇಲ್ಲ ಸರ್, ವಯಸ್ಸಾದವ್ರಿಗೆಲ್ಲ ಭಾಳ ತೊಂದರೆ ಆಗ್ತೈತೆ. ಪೇಷಂಟ್ ಇದ್ದವ್ರನ್ನೆಲ್ಲ ಇದು ಸರ್, ಓಮಿನಿ ಅವರು ಇರ್ತಾರಲ್ಲ ಸರ್, ಅವ್ರ ಗಾಡೀಲಿ ಕರ್ಕೊಂಡು ಹೋಗಬೇಕು. ಅವ್ರಿಗೆ ಒಂದು ಸಾವಿರ ರೂಪಾಯಿಗಿಂತ ಜಾಸ್ತಿ ಕೊಡಬೇಕು ಸರ್ ದುಡ್ಡು. ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಯಿತು ಅಂದರೂ ಮತ್ತೆ ಜಾಸ್ತಿ ಕೇಳ್ತಾರೆ ಬೇರೆ ಊರವ್ರಿಗೆಲ್ಲ.
ನಮ್ಮ ಮನೇಲಿ ವೆಹಿಕಲ್ಸ್ ಇದೆ, ನಮ್ಮ ಪೇರೆಂಟ್ಸು ಬಿಟ್ಟು ಬರ್ತಾರೆ, ಕರ್ಕೊಂಡು ಬರ್ತಾರೆ. ಬೇರೆ ಮಕ್ಕಳೆಲ್ಲ ಮನೇಲೇ ಇದ್ದಾರೆ, ಅವ್ರ ಪೇರೆಂಟ್ಸ್ ಕರ್ಕೊಂಡು ಹೋಗೋಕ್ಕಾಗದೆ ವೆಹಿಕಲ್ಸ್ ಇಲ್ಲದ ಕಾರಣ ಎಲ್ಲ ಮನೇಲೇ ಇದ್ದಾರೆ. ಅದಕ್ಕೆ ಪ್ರೈಮರಿ ಮುಗಿಸ್ದವರು ಕಾಲೇಜಿಗೆ ಹೋಗ್ತಾ ಇಲ್ಲ, ಏಯ್ತು ನೈನ್ತು ಮುಗಿಸ್ದವರು ಟೆಂತಿಗೆ ಹೋಗೋಕ್ಕಾಗದೆ ಎಲ್ಲ ಮನೇಲಿದ್ದಾರೆ. ಬಸ್ ಇರೋದ್ ಕಾರಣ ನಮ್ಗೆ ಹೋಗೋಕ್ಕೆ ಆಗ್ತಾ ಇಲ್ಲ. ಸೊ ನಮಗೆ ಬಸ್ ಬಿಡಿಸ್ಬೇಕು ವಿಟ್ಲಾಪುರಕ್ಕೆ ಒಂಟಿಹಳ್ಳಿಗೆ ಅಂತ ಕೇಳ್ಕೊ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಲ್ಲಿಕಾರ್ಜುನ್ ಖೈದಾಳೆ, ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಇಷ್ಟು ಅಂದರೆ ಏಳು ದಶಕ ಆಗಿದೆ ನಮಗೆ ಸ್ವಾತಂತ್ರ್ಯ ಸಿಕ್ಕು, ಈ ಗ್ರಾಮಕ್ಕೆ ಬಸ್ಸೇ ಬರಲ್ಲ ಅಂದರೆ ಏನರ್ಥ ಅಂತ.
ಹಾ ಖಂಡಿತ ರಾಮು, ನೀವು ಹೇಳ್ತಕ್ಕಂಥದ್ದು ನಿಜನೇ. ಯಾಕಂತಂದ್ರೆ ಸ್ವಾತಂತ್ರ್ಯ ಬಂದ್ರು ಈಗಾಗಲೇ ಎಪ್ಪತ್ತೇಳು ವರ್ಷ ಆಯ್ತು. ಎಪ್ಪತ್ತೇಳು ವರ್ಷದ ನಂತರದಲ್ಲಿ ಕೂಡ ಇಲ್ಲಿವರೆಗೆ ಒಂದೇ ಒಂದು ಬಸ್ಸು ಈ ಒಂದು ಗ್ರಾಮಕ್ಕೆ ಬಂದಿಲ್ಲ ಅಂತಂದ್ರೆ ನಿಜಕ್ಕೂ ದುರಂತದ ವಿಚಾರ ಅಂತ ಹೇಳ್ಬೋದು. ಯಾಕಂದ್ರೆ ಕೇವಲ ಮಾಯಕೊಂಡ ಕ್ಷೇತ್ರದಿಂದ ಕೂಗಳತೆ ದೂರದಲ್ಲಿರ್ತಕ್ಕಂಥ ಒಂದು ಗ್ರಾಮ ಇದು. ಯಾಕಂದ್ರೆ ಮಾಯಕೊಂಡ ಕ್ಷೇತ್ರದಿಂದ ಕೇವಲ ಐದೇ ಐದು ಕಿಲೋಮೀಟರ್ ಮಾತ್ರ ಒಂದು ಅಂತರದಲ್ಲಿರ್ತಕ್ಕಂಥ ಒಂದು ವಿಠಲಾಪುರ ಒಂದು ಗ್ರಾಮ ಏನಿದೆ, ಕಳೆದ ಎಪ್ಪತ್ತೇಳು ವರ್ಷದಿಂದ ಅಂದ್ರೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆದ ನಂತರದಲ್ಲಿಯೂ ಕೂಡ ಒಂದೇ ಒಂದು ಬಸ್ಸನ್ನ ನೋಡಿಲ್ಲ. ಒಂದು ವೇಳೆ ಬಸ್ಸನ್ನ ನೋಡ್ಲೇಬೇಕು ಅನ್ನೋಂಥ ಟೈಮ್ ಏನಾದ್ರು ಬಂದಿದ್ದೆ ಆದ್ರೆ ಅದು ಎಲೆಕ್ಷನ್ ಟೈಮ್ ಅಲ್ಲಿ ಬೂತ್ಗಳನ್ನ ತೆಗೆದುಕೊಂಡು ಹೋಗ್ತಾ ಬರ್ತಕ್ಕಂಥ ಏನು ಗೌರ್ಮೆಂಟ್ ಬಸ್ಗಳು ಏನಿದಾವೆ ಆ ಬಸ್ಗಳನ್ನ ಮಾತ್ರ ಇವರು ಇಲ್ಲಿನ ಗ್ರಾಮಸ್ಥರು ಬಸ್ಸನ್ನು ನೋಡಿದನ್ನ ಬಿಟ್ರೆ ಅದ ನಂತರದಲ್ಲಿ ಇಲ್ಲಿನ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಕೂಡ ಒಂದು ಬಸ್ಸನ್ನು ಕೂಡ ಇವರು ನೋಡಿಲ್ಲ. ಸೊ ಈ ಸಂಬಂಧಪಟ್ಟಂತೆ ಸ್ಥಳೀಯ ಶಾಸಕರನ್ನು ಕೂಡ ಇವರು ಹಲವು ಬಾರಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಅಂದ್ರೆ ನಮ್ಮ ಗ್ರಾಮಕ್ಕೆ ಬಸ್ಸನ್ನು ಬಿಟ್ಕೊಡಿ, ನಮ್ಮ ಮಕ್ಕಳು ಓದ್ಬೇಕು. ಯಾಕಂದ್ರೆ ಒಂದರಿಂದ ಏಳನೇ ಕ್ಲಾಸ್ ತನಕ ಮಾತ್ರ ಇಲ್ಲಿ ಮಕ್ಕಳು ಓದ್ತಾ ಇದಾರೆ. ಅದಾದ ನಂತರ ಪಕ್ಕಕ್ಕೆ ಮಾಯಕೊಂಡ ಗ್ರಾಮ ಮತ್ತೆ ಅದರ ಪಕ್ಕಕ್ಕೆ ಆ ಏನು ಬಾಡ ಗ್ರಾಮ ಅಂತಿದೆ. ಮಾಯಕೊಂಡ ಐದು ಕಿಲೋಮೀಟರ್ ಮತ್ತೆ ಬಾಡ ನಾಲ್ಕು ಕಿಲೋಮೀಟರ್. ಸೊ ಇಲ್ಲಿಗೆ ಹೋಗಿ ಮಕ್ಕಳು ಓದ್ಬೇಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಮತ್ತೆ ರಸ್ತೆ ಕೂಡ ತುಂಬಾ ಕೆಟ್ಟದಾಗಿ ಹೋಗ್ಬಿಡ್ತಕ್ಕಂಥದ್ದು. ಅಂದ್ರೆ ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ, ಬಸ್ ಸಂಚಾರ ಇಲ್ಲ. ಹಾಗಾಗಿ ಅಲ್ಲಿನ ಮಕ್ಕಳೇನಿದ್ದಾರೆ ಓದ್ಲಿಕ್ಕೂ ಕೂಡ ಬಹಳ ಕಷ್ಟಪಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕಾರಣಕ್ಕಾಗಿ ಅಲ್ಲಿನ ಎಷ್ಟೋ ಮಕ್ಕಳು ಏಳನೇ ಕ್ಲಾಸ್ ನಂತರದಲ್ಲಿ ಶಿಕ್ಷಣವನ್ನು ಪಡಿತಾ ಇಲ್ಲ, ಅಲ್ಲೇ ಒಂದು ಕೂಲಿ ಕೆಲಸವನ್ನು ಮಾಡಿಕೊಂಡು ಜೀವನ ಮಾಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಇದಾದ ನಂತರದಲ್ಲಿ ಅಲ್ಲಿನ ಏನು ಪುರುಷ ಮತ್ತು ಮಹಿಳೆಯರಿಗೆ ಹೆಣ್ಣು ಗಂಡು ಸಿಗ್ತಲ್ಲ ಅನ್ನುವಂಥ ಒಂದು ದೊಡ್ಡ ಒಂದು ಗಂಭೀರ ಒಂದು ಆರೋಪನ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಆ ನೂರ ಇಪ್ಪತ್ತು ಮನೆ ಇರ್ತಕ್ಕಂಥ ಮತ್ತು ನಾನೂರ ಐವತ್ತಕ್ಕಿಂತ ಅಧಿಕ ಜನಸಂಖ್ಯೆ ಇರ್ತಕ್ಕಂಥ ಈ ಗ್ರಾಮದಲ್ಲಿ ಆ ಏನು ಯಾರಾದ್ರು ವಿವಾಹ ಮಾಡ್ಕೋಬೇಕು ಅಂತಂತಂದ್ರೆ ಬೇರೆ ಕಡೆಯಿಂದ ಬರ್ತಕ್ಕಂಥ ಇವನ್ನ ಅಳೆದು ತೂಗಿ ಯೋಚನೆ ಮಾಡಿ ಹೆಣ್ಣನ್ನು ಕೊಡುವಂತ ಪರಿಸ್ಥಿತಿ. ಹಾಗಾಗಿ ಇಲ್ಲಿ ಮಹಿಳೆಯರು ಕೂಡ ಮದುವೆ ಆಗದೆ ಎಷ್ಟೋ ಮಹಿಳೆಯರು ಆಗಿದ್ದಾರೆ, ಮತ್ತೆ ಪುರುಷರು ಕೂಡ ಹೊರಗಿಂದ ಏನ್ ತರಬೇಕಂತಂದ್ರೆ ಅವರು ಕೂಡ ತುಂಬಾನೇ ಒಂದು ಆ ಕಷ್ಟವನ್ನು ಪಡುವಂತ ಪರಿಸ್ಥಿತಿ.
Okay
ಸೊ ಹೀಗಾಗಿ ತುಂಬಾನೇ ಒಂದು ಆ ಈ ಗ್ರಾಮ ಏನಿದೆ ಆ ಮೂಲಭೂತ ಸೌಕರ್ಯದಿಂದ ವಂಚಿತ ಆಗಿರ್ತಕ್ಕಂಥದ್ದು Ram.
yes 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 okay okay Mallikarjun, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗ ಗ್ರಾಮಸ್ಥರು ಅನುಷಾ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅನುಷಾ ಅವರೇ ನಮಸ್ಕಾರ. ಏನ್ ಒಂದು ಬಸ್ ಬಂದಿಲ್ಲ ಅಂತ ಅಂದ್ರೆ ನಿಜಕ್ಕೂ ಬಹಳ ಕಷ್ಟ ಆಗೋಗ್ಬಿಡುತ್ತೆ.
ನಮ್ಮ
ನೀವು ನೋಡಿದ್ರೆ ಅಲ್ಲಿ ಒಂದು ಒಬ್ರು ಮಹಿಳೆ ಮಾತಾಡೋದನ್ನ ಕೇಳಿಸ್ಕೊಂಡ್ವಿ ನಾವು. ನಾವು ಹುಟ್ಟಿದಾಗಿಂದ ಬಸ್ಸೇ ನೋಡಿಲ್ಲ ಸರ್ ನಮ್ಮ ಊರಿಗೆ ಬಂದಿದ್ದು ಅಂತ.
ಹಾಂ ಸರ್, ನಮ್ಮೂರಲ್ಲಿ ಬಸ್ಸೇ ಇಲ್ಲ ಸರ್. ನಮಗೆ ಬುದ್ಧಿ ಬಂದಾಗಿದ್ದಾನು ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಬಸ್ಸೇ ಬಂದಿಲ್ಲ ಸರ್.
ಹಾ, ಅಲ್ಲ, ಈಗ ಅಷ್ಟು ವರ್ಷದಿಂದ ಬಸ್ ಬಂದಿಲ್ಲ ಅಂತ ಅಂದ್ರೆ ಈಗ ನಿಮ್ಗೆ ಏನಾದ್ರೂ ಹುಷಾರ್ ತಪ್ಪು ತಪ್ಪ ಏನಾದ್ರೂ ಎಮರ್ಜೆನ್ಸಿ ಬಂತು, ನೀವು ಹೆಂಗ್ ಮಾಡ್ತೀರಿ, ಹೆಂಗ್ ಮ್ಯಾನೇಜ್ ಮಾಡ್ತೀರಿ ನೀವು?
ಗರ್ಭಿಣಿ ಏನೂ ಇಲ್ಲ ಸರ್. ಯಾರಾದರೂ ದುಡ್ಡು ಇದ್ದವ್ರು ಅಂಥವ್ರನ್ನ ಓಮಿನಿ ಆಟೋ ಅದರಲ್ಲೆಲ್ಲ ಕರ್ಕೊಂಡು ಹೋಗ್ಬೇಕು. ಅವರು ಅರ್ಧ ಗಂಟೆ ಲೇಟ್ ಆಯಿತು ಅಂದರೂ ದುಡ್ಡು ಭಾಳ ಕೇಳ್ತಾರೆ.
ಹಾ,
ಆಮೇಲೆ ನಡ್ಕೊಂಡು ಹೋಗೋರು ಹೋಗ್ತಾರೆ ಸರ್, ಬೈಕ್ ಇದ್ದವ್ರು ಮಾತ್ರ ಓಡಾಡ್ತಾರೆ ಅಷ್ಟೇ.
ಅಲ್ಲ, ಈಗ ಈ ಈ ಸಮಸ್ಯೆ, ಈ ಬಸ್ ಬರದೇ ಇರೋ ಸಮಸ್ಯೆ ವಿಠಲಾಪುರ ಗ್ರಾಮಕ್ಕೆ ಮಾತ್ರನಾ? ನಿಮ್ ಸುತ್ತಮುತ್ತ ಗ್ರಾಮಗಳಿದಾವಲ್ಲ ಅಲ್ಲೂ ಹಂಗೇನಾ?
ಇಲ್ಲ ಸರ್, ನಮ್ಮೂರು ನಮ್ಮೂರ ಪಕ್ಕ ಒಂಟಿಯಾಳ ಅಂತ ಇದೆ ಸರ್, ಅದು ಸಣ್ಣೂರು.
ಹಾ.
ಎರಡು ಊರಿಗೆ ಬಸ್ ಬರಲ್ಲ ಸರ್. ನಮ್ಮೂರ ಪಕ್ಕ ಅಣಬೇರು, ಮಾಯಕೊಂಡ ಅಲ್ಲೆಲ್ಲ ಬಸ್ ಓಡಾಡ್ತವೆ.
ಹ್ಮ್ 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 ಹ್ಮ್
ನಮ್ಮೂರಲ್ಲಿ ಒಂಟಿಯಾಳಲ್ಲಿ ಮಾತ್ರ ಬರಲ್ಲ ಸರ್ ಬಸ್ಸು.
ನಿಮ್ಮೂರಲ್ಲಿ ಎಷ್ಟು ಮನೆಗಳಿದಾವೆ ನಿಮ್ಗೆ ಗೊತ್ತಿದ್ರೆ?
ಸರ್, ಒಂದು ಇನ್ನೂರೈವತ್ತು ಮನೆ ಇರ್ಬೋದು.
ಇನ್ನೂರ ಐವತ್ತು ಅಂದ್ರೆ ದೊಡ್ಡ ಊರೇ ಅದು. ಸೊ ಜನಾನು ಜಾಸ್ತಿ ಇರ್ತಾರೆ.
ಹಾಂ ಸರ್.
ಮತ್ತೆ ಈ ಮಕ್ಕಳೆಲ್ಲ ಹೆಂಗೆ? ನಿಮ್ಮ ಊರಲ್ಲಿ ಸ್ಕೂಲ್ ಇದೆಯಾ? ಬೇರೆ ಊರಿಗೆ ಹೋಗ್ಬೇಕಾ ಸ್ಕೂಲ್ಗೆ?
ಸರ್, ಮಿಡ್ಲು ಸ್ಕೂಲ್ ಇದೆ ಒಂದಿಂದ ಸೆವೆಂತ್ವರೆಗೂ.
ಓಕೆ, ಹಾ
ಏಯ್ತು, ನೈನ್ತು, ಟೆಂತು ಮತ್ತು ಫಸ್ಟು, ಸೆಕೆಂಡ್ ಪಿ ಯು ಬಾಡಕ್ಕೆ ಹೋಗಬೇಕು ಓದೋಕ್ಕೆ.
ಹ್ಮ್
ಭಾಳ ತೊಂದರೆ ಆಗ್ತಿದೆ.
ಓಕೆ ಓಕೆ, ಹಾಗೇ ಇರಿ ಅಮ್ಮ. ಇಲ್ಲಿ ಶಾಸಕರು, ನಿಮ್ಮ ಶಾಸಕರಿದ್ದಾರೆ ಸಂಪರ್ಕದಲ್ಲಿ, ಬಸವಂತಪ್ಪ ಅವರು. ಸರ್ ನಮಸ್ಕಾರ.
ಹಲೋ,
ಸರ್ ನಮಸ್ಕಾರ, ಕೇಳಿಸ್ತಾ ಇದೆಯಾ ನಿಮ್ಗೆ?
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಈಗ ಅಲ್ಲೇ ಮಾಯಕೊಂಡ ಪಕ್ಕದಲ್ಲಿರೋ ವಿಠಲಾಪುರ ಅನ್ನೋ ಗ್ರಾಮಕ್ಕೆ.
ಹಾಂ, ಮೊನ್ನೆ ಹೋಗಿದ್ದಣ್ಣ ಅಲ್ಲಿ ಬಸ್ ಸ್ಟ್ಯಾಂಡ್ ಉದ್ಗ ಇದಕ್ಕೆ ಗುದ್ಲಿ ಪೂಜೆಗೆ ಹೋಗಿದ್ದು ಊರಿಗೆ.
ಹಾ
ಅವಾಗ ನನ್ನ ಗಮನಕ್ಕೆ ತಂದ್ರೆ ಹಿಂಗೆ ಬಸ್ ಇಲ್ಲ ಅಂತ.
ಹಾ
ಅಲ್ಲಿಂದ ಸಂಬಂಧಪಟ್ಟ ಡಿ ಸಿ ಫೋನ್ ಮಾಡಿ K S R T D ಸಿರಿಗೆ ಅದನ್ನ ಹೇಳಿದ್ದೀನಿ.
ಹಾ ಸರ್.
ಅವ್ರು ಒಂದು ರೂಟ್ ಇದನ್ನು ಮಾಡ್ಕೊಂಡು ನಾನು ಸದ್ಯದ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ. ಅದನ್ನು ಕೂಡಲೇ ಮಾಡ್ಸೋಕೆ ವ್ಯವಸ್ಥೆ ಮಾಡಿಸ್ತಾರೆ.
ಸರ್ ಯಾಕೆ ಸರ್ ಇಷ್ಟು ವರ್ಷ ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡಿಲ್ಲ?
ಹಿಂಗೆ ಒಂದು ಸ್ವಲ್ಪ ಇಂಟೀರಿಯರ್ ಆಗಿಬಿಟ್ಟತ್ತಲ್ಲ, ಅದನ್ನ ಯಾರೂ ಗಮನ ಹರಿಸಿಲ್ಲ ಸರ್.
ಮತ್ತೆ ಎಲೆಕ್ಷನ್ ಬಂದಂಥ ಟೈಮ್ನಲ್ಲಿ ಹೆಂಗೆ ಸರ್ ಅಲ್ಲಿ ಹೋಗಿರ್ತೀರಾ ಇಲ್ವಾ?
ಇವು ಹಿಂಗೆ ಇವರು ಹಂಗೆ ಮಾಡ್ತಾರೆ. ರೈತರು ನಮ್ಮ ನಮ್ಮ ರೈತರು ಬೆನ್ನತ್ತಿ ಮಾಡ್ಕೋಬೇಕ, ಇವ್ರು ಕೈ ಬಿಟ್ಬಿಡ್ತಾರೆ, ಅಲ್ಲಿ ಶಿವ ಆಗ್ಬಿಡ್ತಾವೆ.
ಅಲ್ಲ ಸರ್, ಅವರೇ ಬಂದು ಕೇಳಬೇಕಾ ಸರ್?
ಈಗ ನಾವು ಬೆನ್ನತ್ತಿ ಆ ಟೀಚರ್ಗೆ ಹೇಳಿ ಈಗ ಆ ಒಂದು ರೂಟ್ ಹಾಕ್ಸಿ ಮಾಡಿಸ್ತಾ ಇದೀನಿ. ಮಾಡಿಸಿದ ತಕ್ಷಣ ಈಗ ಹೊಸ ಇಲ್ಲಾಂದರೆ ಅಲ್ಲಿ ಯಾವ ರೂಟ್ ಬರ್ತೈತೆ ಆ ರೂಟನ್ನು ಕಂಟಿನ್ಯೂ ಮಾಡಿರಿ ಅಂತ ಹೇಳಿದ್ದೀನಿ.
ಸರ್ ನೋಡಿ, ಈಗ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಅಂದ್ರೆ ಬೇರೆ ಕಡೆ ಹೋಗೋದಕ್ಕೆ ಕಷ್ಟ ಆಗ್ತಾ ಇತ್ತು.
ಆ ಕಂಟಿನ್ಯೂ ಹೌದು ಹೌದು.
ಜೊತೆಗೆ ಮಕ್ಕಳ ಪಾಪ ಬೇರೆ ಕಡೆಗೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಸರ್ ಶಿಕ್ಷಣಕ್ಕೆ?
ಇಲ್ಲ, ಅದು ಮೊನ್ನೆ ನನಗೆ ನಮಗೆ ಗಮನಕ್ಕೆ ತಂದ್ರು ಸರ್. ಮೊನ್ನೆ ನಾನು ಊರಿಗೆ ಅಲ್ಲಿ ಗ್ರಾಮಕ್ಕೆ ಹೋದಾಗ ನಮ್ಮ ಮತ್ತೆ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಹೇಳಿ ಅಲ್ಲೇ ಸಂಬಂಧಪಟ್ಟಂಥ ಡಿ ಸಿರಿಗೆ ಫೋನ್ ಮಾಡಿ ಅದೊಂದು ರೆಡಿ ಮಾಡಕ್ಕೆ ಸಹ ಕೇಳಿದ್ದೀನಿ.
ಹಾ ಹ್ಮ್
ಸತ ಸದ್ಯದಲ್ಲಿ ಅದಕ್ಕೆ ಬಸ್ ಬರೋ ಅಂತ ವ್ಯವಸ್ಥೆ ಮಾಡಿಸ್ತಾನೆ.
ಸರ್, ಎಷ್ಟು ಆಶ್ಚರ್ಯ ಆಯಿತು ಅಂದರೆ ಸರ್, ಅಂದರೆ ನಿಮ್ಮ ಕಾರ್ಯವೈಖರಿ ಬಗ್ಗೆ ನಮ್ಗೆ ಅನುಮಾನನೇ ಇಲ್ಲ, ನೀವು ಒಳ್ಳೆ ಕೆಲಸಗಾರ ಅಂತ ಆ ಕ್ಷೇತ್ರ ಜನನೇ ಮಾತಾಡ್ಕೊಳ್ತಾರೆ.
ಏ ಮಾಡ್ತಾನೆ, ಏ ಇಲ್ಲ ಮಾಡಿಸ್ತೇನೆ ಸರ್, ಮಾಡಿಸ್ತೇನೆ.
ಆದರೆ ಒಬ್ಬರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹೆಣ್ಮಗಳನ್ನ ನಾವು ಮಾತಾಡಿಸಿದ್ವಿ. ಸರ್, ನಾನು ಹುಟ್ಟಿದಾಗಿಂದ ಈ ಊರಿಗೆ ಬಸ್ ಬಂದಿದ್ದೇ ಗೊತ್ತಾಗಿಲ್ಲ ನಮಗೆ, ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾರೆ ಅವರು.
ಹ್ಞೂ ಹೌದು. ಆ ಊರೊಂದು ಇದು ಯಾವುದು ಹಿಟ್ಲಾಪುರ, ಒಂಟಿಹಾಳು,
ಎಷ್ಟು ಅವ್ಯವಸ್ಥೆ ಸರ್ ಇದು. ಹೌದು,
ಹ್ಞೂ ಅಲ್ಲಿಲ್ಲ ಬಸ್.
ಓಕೆ. ಈಗ ಅಲ್ಲಿನ ಗ್ರಾಮಸ್ಥರಿದ್ದಾರೆ ಸರ್, ಅನುಷಾ ಅಂತ ಹೇಳಿ.
ಈಗ ಇನ್ನೊಂದು ಏನು ಇನ್ನೊಂದು ಏನಾಗಿದೆ ಸರ್, ಇನ್ನೊಂದು ನಮ್ಮದು ಈಗ ನಾ
ಅನುಷಾ ಅವರೇ, ನಿಮ್ಮ ಶಾಸಕರಿದ್ದಾರೆ ಬಸವಂತಪ್ಪನವರು, ಅವ್ರ ಜೊತೆಗೆ ಹೇಳಿ ನಿಮ್ಮ ಸಮಸ್ಯೆನ.
ಹಲೋ.
ಯಾಕಯ್ಯ ಮೊನ್ನೆ ಊರಿಗೆ ಬಂದಿದ್ದು ಹೇಳಿದ್ದು ನಿಮ್ಮ ಇವ್ರು ನಾಗಣ್ಣವರೆಲ್ಲ ಹೇಳಿದರು.
ಹಾಂ ಸರ್.
ಅದನ್ನು ಮೊನ್ನೆ ಇದು ಬಸ್ ಸ್ಟ್ಯಾಂಡ್ ಗುದ್ಲಿ ಪೂಜೆ ಬಂದಿದ್ದೆಲ್ಲ ಅವತ್ತು ಹೇಳಿದ್ರಲ್ಲ ಅಣ್ಣಾರು.
ಹಾಂ ಸರ್.
ಅದನ್ನ ಈಗ ಸಾಹೇಬ್ರು ಹೇಳ್ದಂಗೆ ಗಡ ಆದಷ್ಟು ಬೇಗ ನಿಮ್ಮ ಊರಿಗೆ ಒಂದು ಬಸ್ ಉದ್ಘಾಟನೆ ಮಾಡ್ಸಂಗೆ ಮಾಡೋಣವ.
ಸರ್ ಭಾಳ ತೊಂದರೆ ಆಗ್ತಿದೆ ಸರ್.
ಹ್ಞೂ ನಾವು ಗೊತ್ತು ಗೊತ್ತು ಇತ್ಲಾಗ ಬಡ ಬಡ ಕಡೆಗೂ ಇಲ್ಲ, ಇತ್ಲಾಗ ಮಾಯ್ಕೊಂಡ ಕಡೆಗೆ ಹೋಗೋಕ್ಕೂ ಇಲ್ಲ, ಹಂಗೈತೆ.
ನಮ್ಮ ಮನೆ.
ಸರ್ ಯಾಕೆ ಸರ್ ಇಷ್ಟು ಅಂದ್ರೆ ಸಮಸ್ಯೆ?
ಅದನ್ನ
ಯಾಕಲ್ಲಿ ಬಸ್ ಬಿಡುವಂತ ಪರಿಸ್ಥಿತಿ ಇರ್ಲಿಲ್ವಾ? ರಸ್ತೆ ಇರ್ಲಿಲ್ವಾ ಸರ್ ಅಲ್ಲಿ?
ಏನಂದ್ರೆ ಈಗ ಹಿಂದೆ ಕೆಲವೊಂದು ಸರಿ ಬಿಟ್ಟಾಗ ಏನಾಕತ್ತಂದ್ರೆ ಇವರಿಗೆ ನಂಬರ್ ಇಲ್ಲಿ ಬಸ್ ಏನು ಮಾಡ್ತಾರೆ ಅಂದ್ರೆ ಕಲೆಕ್ಷನ್ ಇಲ್ಲ ಅಂದ್ರೆ ಆ ರೂಟ್ ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಓ, ಕಲೆಕ್ಷನ್ ಬೇಕು.
ಕಲೆಕ್ಷನ್ ಅವರು ಕಲೆಕ್ಷನ್ ನೋಡ್ತಾರೆ. ಈಗ ನಾವು ಏನು ಹೇಳ್ತೇವೆ, ಕಲೆಕ್ಷನ್ ನೋಡ್ಬೇಡ್ರಿ, ಶಾಲೆ ಮಕ್ಕಳಿಗೋಸ್ಕರ ಮಾಡಿರಿ ಅಂತ ನಾವು.
ಹಾಂ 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 ಸರ್, ಈ K S R T C bus ಎಲ್ಲ ಬಿಡ್ಸಕ್ಕಾಗಲ್ವಾ ಸರ್ ಈಗ?
ಈಗ ನಿಮ್ಮ bus ಅದೇ ಮತ್ತೆ ಕೆ ಎಸ್ ಆರ್ ಟಿ ಸಿನ ಸರ್ ನಾನು ಹೇಳೋದು.
ಹಾಂ
ಈ ಕೆ ಎಸ್ ಆರ್ ಟಿ ಸಿಯವರು ರೂಟ್ನಲ್ಲಿ ಒಂದು ಎರಡು ಸರಿ ಬಿಡ್ತಾರ.
ಹಾಂ
ಅಲ್ಲಿ ಏನಾದರೂ ಜ ಇದು ಅವ್ರಿಗೆ ಇದು ಇದು ಕಲೆಕ್ಷನ್ ಚೆನ್ನಾಗಾಯ್ತು ಅಂತಂದ್ರೆ ಸರಿ, ಕಲೆಕ್ಷನ್ ಜೀರೋ ಬಂತಂದ್ರೆ
ಅದೇ ಸರ್, ಈಗ ಕಂಟಿನ್ಯೂಸ್ ಆಗಿ ಬಸ್ಗಳು ಹೋಗಲ್ಲ ಹಳ್ಳಿಗಳಿಗೆ, ನಮ್ಮ ಗಮನಕ್ಕಿದ್ದಂಗೆ. ಬೆಳಗ್ಗೆ ಆರು ಗಂಟೆ ಇಲ್ಲ ಏಳು ಗಂಟೆಗೆ ಒಂದು ಹೋಗುತ್ತೆ.
ಹಾಂ ಅಂಥವು ಅಂಥ ಹಳ್ಳಿಗಳು ಏನು ಅಲ್ಲ, ಇವು ಬರೀ ವಿಟ್ಲಾಪುರ ಬರೀ ಒಂಟೇಳಲ್ಲ, ಇಂಥವು ನೂರಾರು ಹಳ್ಳಿ ಅದಾವ ಇನ್ನು.
ಹೌದು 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 ನಿಜ. ಆದರೂ ಈ ಕಾಲದಲ್ಲಿ ಬಸ್ ಇಲ್ಲದೆ ಒಂದು ಗ್ರಾಮ ಇದೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ ಸರ್.
ಈಗ ನಾವು ಮೊನ್ನೆ ಒಂದು ಇದಕ್ಕೆ ಬಿಡಿ ಅಲ್ಲಿಂದ ಇದಕ್ಕೆ ರೋಡ್ ಒಂದು ಒಂದು ತಿಂಗ್ಳು ಅಡ್ಡಾಡ್ತದು, ಆಮೇಲೆ ಅಲ್ಲಿ ಕಲೆಕ್ಷನ್ ಇಲ್ಲ ಅಂತ ನಿಂದ್ರಿಸಿದ್ರು.
ಹಾಂ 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 ಸರ್, ನೀವೇ ಹೇಳ್ಬೇಕಲ್ಲ, ಕಲೆಕ್ಷನ್ ಇಲ್ಲ ಅಂದ್ರೆ ಹೆಂಗ್ರಪ್ಪ ನಿಲ್ಸ್ತೀರಾ, ನಮ್ಮ ಜನಕ್ಕೆ ತೊಂದರೆ ಆಗುತ್ತೆ ಅಂತ ನೀವು ತಾನೇ ಹೇಳ್ಬೇಕು.
ಈ ರೀತಿ ಈಗ ಈಗ ಹಿಂದಿಂದ ಈಗ ಈಗ ನಾವು ಶಾಲೆ ಮಕ್ಕಳಿಗೋಸ್ಕರ ವಿಶೇಷವಾಗಿ ಬಿಡಿಸ್ತದೇವೆ.
ಹಾಂ
ಈಗ ಶಾಲಾ ಮಕ್ಕಳಿಗೆ,
ಯಾವಾಗ ಬಿಡಿಸಿದ್ದೀರಾ ಸರ್?
ಈ ಶಾಲಾ ಮಕ್ಕಳಿಗೋಸ್ಕರ ಈಗ ಬಸ್ಗಳು ಬಿಡಿಸ್ಲೇಬೇಕು ಅನಿವಾರ್ಯ.
ಹೌದು ಸರ್, ಅದು ನಿಮ್ಮಿಂದ ಮಾತ್ರ ಸಾಧ್ಯ, ನಿಮ್ಮನ್ನೇ ನಂಬ್ಕೊಂಡಿದೀವಿ ನಾವೆಲ್ಲ.
ಈಗ ಅದನ್ನ ನಾವು ಹೇಳಿರೋದು ಶಾ ಈ ಶಾಲೆ ಮಕ್ಕಳಿಗೋಸ್ಕರ ನೀವು ಮೂರು ಟ್ರಿಪ್ ಮಾಡಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಹೇಳಿ.
ಹೌದು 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 ಹೌದು. ಇದು ಯಾವಾಗಿಂದ ಸರ್, ಯಾವಾಗಿಂದ ಬಸ್ ಬಿಡಿಸ್ತೀರಿ ನೀವು?
ಆ ಥರ ಮಾಡಿ ಮಾಡಿಸೋಣ ಸರ್. ಈಗ ಅವ್ರ ರೂಟು ಅದು ಸ್ಟೇಜ್ ವೈಸ್ ಸ್ಟೇಜ್ ಮಾಡ್ಕೊಂತಾರೆ ಅವ್ರು ಹೋಗಿ ಒಂದು ಸ್ಟೇಜ್ ಮಾಡಿಸ್ತಾರೆ.
ತುರ್ತಾಗಿ ಆಗ್ಬೇಕಿದು. ಹಾ ಹ್ಮ್
ಆ ಸ್ಟೇಜ್ ವೈಸ್ ಆದ ತಕ್ಷಣ ಅದನ್ನ ಒಂದು ಎಸ್ಟಿಮೇಟ್ ಇದು ಮಾಡ್ಕೊಂಡು ಅದು ರೂಟನ್ನು ರೂಟ್ ಒಂದು ಅಥವಾ ರೂಟ್ ರೂಟ್ ಮಾರ್ಗ ಕೊಡ್ತಾರೆ, ಮಾರ್ಗ ಮಾಡ್ತಾರೆ.
ಎಷ್ಟು ದಿನ ಬೇಕಾಗ್ಬೋದು ಸರ್ ಇದಕ್ಕೆಲ್ಲ?
ಇನ್ನೊಂದು ನೋಡೋಣ, ನೀನು ಮುಂದಿನ ವಾರದೊಳಗೆ ನಾನೇನು ರೆಡಿಯಾಗಿ ಮಾಡ್ತೇನೆ ಸರ್, ಏನೋ ಮಾಡಿ ಬೆನ್ನತ್ತಿ.
ಮುಂದಿನ ವಾರ?
ಹಾಂ, ಇನ್ನೊಂದು ವಾರ ಹದಿನೈದು ಒಳಗೆ ಇರೋ ಇಲ್ಲ ಅಂದ್ರೆ ಕಂಟಿನ್ಯೂ ರೂಟ್ ಇರೋ ಯಾವಾರ ಬೇರೆ ಹಳ್ಳಿ ಊರು ರೂಟನ್ನ ಅಲ್ಲಿಗೆ ಡೈವರ್ಟ್ ಮಾಡ್ಕೊಂಡು ಅಲ್ಲಿ ಆ ಊರ ಮೇಲೆ ಬರೋಕ್ಕಾದ್ರೆ ವ್ಯವಸ್ಥೆ ಮಾಡ್ತೀನಿ.
ಹಾಂ ನೋಡಿ ಸರ್, ನೋಡಿ ಅದೊಂದು ಮಾಡಿಕೊಡಿ, ಪಾಪ ಭಾಳ ಕಷ್ಟದಲ್ಲಿದ್ದಾರೆ ಜನ.
ಇಲ್ಲ ಮಾಡಿಸ್ತೇನೆ ಸರ್, ಮಾಡಿಸ್ತೀನಿ ಮಾಡಿಸ್ತೀನಿ. ನಮಗೆ ಅದು ಭಾಳ ನಮಗೆ ಕೇಳಿದಾತು ಅದು.
ಹಾಂ ಅದೇ ನೋಡಿ, ಮತ್ತು ನಿಮಗೆಲ್ಲ
ಈಗ ಯಾಕಂದ್ರೆ ಮ ಎಲ್ಲ ಮಕ್ಳಿಗೆ ಅದು ವಿಶೇಷ ಶಾಲೆ ಮಕ್ಳಿಗೆ ಭಾಳ ತೊಂದರೆ ಆಗತ್ತೆ.
ಹ್ಞೂ ಹ್ಞೂ ಮತ್ತೆ ಬಸ್ಸಿನ ಸಮಸ್ಯೆ ಅಷ್ಟೇ ಅಲ್ಲ ಸರ್, ಅಲ್ಲಿ ರಸ್ತೆ ಕೂಡ ಚೆನ್ನಾಗಿಲ್ಲ, ಮೂಲಭೂತ ವ್ಯವಸ್ಥೆನೂ ಚೆನ್ನಾಗಿಲ್ಲ ಅಲ್ಲಿ.
ಇಲ್ಲ ಅಲ್ಲೇ ಅರ್ಧ ರಸ್ತೆ ಚೆನ್ನಾಗೈತೆ, ಇನ್ನು ಅರ್ಧ ಸರಿ ಇಲ್ಲಿ ಕಡೆದು ಅದು ಒಂದು ಮಾಡ್ಕೊಳಕ್ಕೆ ಇದು ಮಾಡಿದಾರೆ ಸರ್.
ಹಾಂ
ಈ ಬಸ್ ಸ್ಟ್ಯಾಂಡ್ ಇದ್ದಲ್ಲ, ಬಸ್ ಸ್ಟ್ಯಾಂಡ್ ಕೊಟ್ಟವಿ.
ಹಾಂ ಈಗ ಅನುಷಾ ಇದ್ದಾರೆ, ಅನುಷಾ ಅವ್ರಿಗೊಂದು ಭರವಸೆ ಕೊಟ್ಬಿಡಿ, ಅವರೆಲ್ಲ ಊರಿನವ್ರಿಗೆ ಹೇಳ್ಕೋತಾರೆ.
ಅನ್ಶಕ
ಹಲೋ ಸರ್, ಎರಡು ಸಮಸ್ಯೆ ಇದ್ದಾವೆ ಸರ್ ನಮ್ಮೂರಲ್ಲಿ. ರಾತ್ರಿ ಹೊತ್ತು ಕಳ್ಳತನ ಆಗ್ತಿದ್ದಾವೆ, ಪೊಲೀಸ್ನವ್ರು ಬೀಟ್ ಬರ್ತಾ ಇಲ್ಲ, ಏನಿಲ್ಲ ಇಲ್ಲಿ. ಆಮೇಲೆ ಮೊಬೈಲ್ಗಳು ನೆಟ್ ಕುರಿ ದೇವಸ್ಥಾನದಲ್ಲಿ ಅಕ್ಕಪಕ್ಕದ ಗಂಟೆ ಕಳ್ಳತನ ಅವೆಲ್ಲ ಆಗ್ತಿದ್ದಾವೆ ಸರ್.
ಪೊಲೀಸ್ ಹ್ಞೂ ಹಾಂ ಹೇಳಪ್ಪ.
ನೈಟೆಲ್ಲ ಬೀಟ್ಗಳು ಬರ್ತಾ ಇಲ್ಲ. ನಮ್ಮವು ಎರಡು ಕುರಿ ಹೋಗಿದ್ದಾವೆ ವರ್ಷ ಆಯಿತು, ನಮಗೇನು ಅದಕ್ಕೆ ಪರಿಹಾರ
ಹಾಂ ಮಾ ಯಾವಾಗ ಅದು ಕಂಪ್ಲೇಂಟ್ ಕೊಟ್ಟಿಯಾ ನಮ್ಮಲ್ಲಿ?
ಸರ್ ಕಂಪ್ಲೇಂಟು ಕೊಟ್ಟಿದ್ದೀನಿ, ಅವು ಕುರಿ ಇದ್ದಾವೆ ಅಂತ.
ನಾನು ಮಾತಾಡ್ತಾನೆ circle inspector sub inspector ಮಾತಾಡಿ.
S S S ನೋಡಿ ಅನುಷಾ ಅವರೇ, ಒಂದು ಬಸ್ ನಿಮಗೆ ಬರ ಅಂದರೆ ಕೊಡ್ತೀವಿ ಊರಿಗೆ ಗ್ಯಾರಂಟಿ ಅಂತ ಹೇಳಿ ಬಸವಂತಪ್ಪ ಸರ್ ಭರವಸೆ ಕೊಟ್ಟಿದ್ದಾರೆ. Thank you ಸರ್.
ಇಲ್ಲ ಅದೊಂದು ಮಾಡಿಸ ಮಾಡ್ಸ ಅದನ್ನ ಅದನ್ನೊಂದು ಮಾಡಿಸ್.
ನೀವು
Thanks sir, thanks.
Yes sir, yes sir, ಅದನ್ನು ಸ್ವಲ್ಪ ಬೇಗ ಮಾಡಿಕೊಡಿ. Thank you so much guarantee news ಜೊತೆಗೆ ಮಾತಾಡಿದ್ದಕ್ಕೆ ಅನುಷಾ ಅವರೇ, thank you. ನಿಜಕ್ಕೂ ಆಶ್ಚರ್ಯ ಆಗುತ್ತೆ ಇಂಥ ಘಟನೆಗಳನ್ನೆಲ್ಲ ನೋಡಿದಾಗ. ಯಾಕೆಂತ ಹೇಳಿದ್ರೆ ಹುಟ್ಟಿದಾಗಿಂದ ನಾವು ಬಸ್ಸೇ ನೋಡಿಲ್ಲ ಸರ್ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ಐದೈದು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತ ಎಲ್ಲೇ ಹೋದ್ರು ಕೂಡ. ಇದು ಮಧ್ಯಕ್ಕಿರುವಂಥ ಊರು, ಆ ಕಡೆ ಈ ಕಡೆ ಎಲ್ಲ ಬೇರೆ ಬೇರೆ ಹಳ್ಳಿಗಳಿದಾವೆ, ಅಲ್ಲೆಲ್ಲ ಬಸ್ಗಳು ಓಡಾಡ್ತವೆ, ಈ ಊರಿಗೆ ಬಸ್ಗಳು ಬರಲ್ಲ. ಜೊತೆಗೆ ಸರಿಯಾಗಿ ಕರೆಂಟ್ ಇರಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಜೊತೆಗೆ ರಾತ್ರಿ ಕಳ್ಳಕಾಕರ ಹಾವಳಿ, ಕುರಿಗಳನ್ನ ಕಳ್ಳತನ ಮಾಡ್ತಾರಂತೆ, ಮನೆಯಲ್ಲಿರುವಂಥ ವಸ್ತುಗಳನ್ನ ಕಳ್ಳತನ ಮಾಡ್ಕೊಂಡು ಹೋಗ್ತಾರಂತೆ. ಹೆಂಗ್ರಿ ಇದು ವ್ಯವಸ್ಥೆ ಅನ್ನೋದು ನಿಜಕ್ಕೂ ಆಶ್ಚರ್ಯ ಆಗೋಗ್ಬಿಡುತ್ತೆ.
ಎಸ್, ಈ ಸ್ಟೋರಿಯನ್ನ ಶಿಕ್ಷಣ ಸಚಿವರು ನೋಡಲೇಬೇಕು. ಈ ಹಾಸ್ಟೆಲ್ನಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋರು ಇಲ್ವಾ? ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರೇ ಟಾಯ್ಲೆಟ್ ಕ್ಲೀನ್ ಮಾಡಬೇಕು. ಶಿಕ್ಷಣ ಸಚಿವರೇ, ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ಈ ಹಾಸ್ಟೆಲ್ನಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋರು ಇಲ್ವಾ ಹಾಗಾದ್ರೆ? ಯಾಕೆ ಅಂತ ಅಂದ್ರೆ ವಿದ್ಯಾರ್ಥಿನಿಯರೇ ಟಾಯ್ಲೆಟ್ ಕ್ಲೀನ್ ಮಾಡ್ತಾರಂತೆ ಹಾಸ್ಟೆಲ್ನಲ್ಲಿ. ಓದುವ ಕನಸು ಹೊತ್ತ ವಿದ್ಯಾರ್ಥಿನಿಯರಿಗೆ ಇದೆಂತ ಕೆಲಸ ಸ್ವಾಮಿ? ಪುಸ್ತಕ ಹಿಡಿಯುವ ಕೈಗಳಲ್ಲಿ ಪೊರಕೆ ಬ್ರಷ್ ಹಿಡಿದು ವಿದ್ಯಾರ್ಥಿಗಳು ಕೆಲಸ ಮಾಡ್ತಾ ಇದ್ದಾರಲ್ಲಿ. ಅರಕೇರ ಕೆ ಗ್ರಾಮದ ಬಾಲಕಿಯರ ವಸತಿ ನಿಲಯದಲ್ಲಿ ಈ ಘಟನೆ. ಯಾದಗಿರಿ ತಾಲೂಕಿನ ಅರಕೇರ ಕೆ ಗ್ರಾಮದ ವಸತಿ ನಿಲಯದಲ್ಲಿ ವಿದ್ಯಾರ್ಥಿನಿಯರು ತೊಂಬತ್ತೇಳು ಜನ ಇದ್ದಾರೆ. ತೊಂಬತ್ತೇಳು ಜನ ವಿದ್ಯಾರ್ಥಿನಿಯರಿದ್ದಾರೆ ಅಲ್ಲಿ. ಒಂಬತ್ತು ಹಾಗೂ ಹತ್ತನೇ ತರಗತಿ ಓದ್ತಾ ಇರುವ ವಿದ್ಯಾರ್ಥಿನಿಯರವರೆಲ್ಲ ಪಾಳಿ ಪ್ರಕಾರ ಟಾಯ್ಲೆಟ್ ಕ್ಲೀನ್ ಮಾಡಬೇಕಂತೆ ಸ್ಟೂಡೆಂಟ್ಸ್. ಪಾಳಿ ಪ್ರಕಾರ ವಿದ್ಯಾರ್ಥಿನಿಯರಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ದಕ್ಕೆ ಪೋಷಕರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ವಿದ್ಯಾರ್ಥಿನಿಯರೇ ಟಾಯ್ಲೆಟ್ ಕ್ಲೀನ್ ಮಾಡ್ತಾ ಇರುವಂತ ದೃಶ್ಯ.
ಈ ಕಡೆ ನೋಡ್ರ,
ಇವತ್ತೊಂದು ಮೂರು ಜನ ಮಾಡ್ತಾರೆ, ನಾಳೆ ಮತ್ತೆ ಮೂರು ಜನ ಮಾಡ್ತಾರೆ, ನಾಡಿದ್ದು ಮತ್ತೆ ಮೂರು ಜನ ಮಾಡ್ತಾರೆ.
ಈ ಕಡೆ ನೋಡಮ್ಮ.
ಹಿಂಗೆ ಪಾಳಿ ಪ್ರಕಾರ ಮಾಡಬೇಕು ಅವರು. ಸೊ ಈ ಹಾಸ್ಟೆಲ್ನಲ್ಲಿ, ಈ ವಸತಿ ನಿಲಯದಲ್ಲಿ ಸಿಬ್ಬಂದಿಗಳೇ ಇಲ್ವಾ ಹಾಗಾದ್ರೆ?
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರಿ?
ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಯಾವುದೇ ಹಾಸ್ಟೆಲ್ಗೆ ಹೋಗಿ ನೀವು ಅಲ್ಲಿ ಯಾವ್ಯಾವ ಕೆಲಸಕ್ಕೆ ಯಾರ್ಯಾರನ್ನ ನಿಯೋಜನೆ ಮಾಡಬೇಕೋ ಮಾಡಿರ್ತಾರೆ. ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಒಬ್ರು ಸಿಬ್ಬಂದಿ ಇರ್ತಾರೆ, ಹೊರಗಡೆ ಹಾಸ್ಟೆಲ್ನ ಕ್ಲೀನ್ ಮಾಡೋದಕ್ಕೆ ಒಬ್ರು ಸಿಬ್ಬಂದಿ ಇರ್ತಾರೆ, ಹಾಸ್ಟೆಲ್ ಹೊರಗಡೆ ಕ್ಲೀನ್ ಮಾಡೋದಕ್ಕೆ ಒಬ್ರು ಇರ್ತಾರೆ, ವಾರ್ಡನ್ ಅಂತ ಇರ್ತಾರೆ.
ಈ ಕಡೆ ನೋಡ್ರಿ,
ಅವ್ರು ಯಾರೂ ಇಲ್ವಾ ಇಲ್ಲಿ?
ಇದು ಬಾತ್ರೂಮ್ ಈ ವಾರಕ್ಕೊಂದು ತೊಳಿತೀರಿ, ದಿವಸ ತೊಳಿತೀರಿ?
ವಿದ್ಯಾರ್ಥಿನಿಯರೇ ಕ್ಲೀನ್ ಮಾಡ್ಬೇಕಂತೆ.
ವಾರಕ್ಕೊಮ್ಮೆನಾ? ಯಾರ್ದವ್ರು ತೊಳ್ಕತ್ರೆ? ಯಾರು ಬಾತ್ರೂಮ್ ಅವರೇ ತೊಳ್ಕತ್ರೆ? ನಿಮ್ಮ ಹೆಸ್ರೇನು? ನಿಮ್ಮ ಹೆಸರು? ಹ್ಞೂ, ನೀವೇ ತೊಳ್ಕತ್ರಿ ಬಾತ್ರೂಮು ವಾರ ವಾರ? ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ನೋಡಿ, ಪಾಪ ಮುಗ್ಧ ಹೆಣ್ಮಕ್ಳು ಅವ್ರು ಏನು ಹೇಳ್ತಾರೆ ಅದನ್ನು ಮಾಡೋದವು. ಹಾಸ್ಟೆಲ್ನಲ್ಲಿ ಇರ್ತವೆ, ಅವರೇ ಕ್ಲೀನ್ ಮಾಡಬೇಕು.
ಈ ಕಡೆ ನೋಡಮ್ಮ.
ಅವರು ಓದೋದಕ್ಕೆ ಬಂದಿರ್ತಾರೆ, ಏನೇನೋ ಆಗಬೇಕು ಅಂತ ಕನಸು ಕಟ್ಕೊಂಡು ಬಂದಿರ್ತಾರೆ ವಿದ್ಯಾರ್ಥಿನಿಯರು.
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ಪುಸ್ತಕ ಹಿಡ್ಕೊಂಡು ಓದಬೇಕು ಅನ್ನೋ ಅಷ್ಟರಲ್ಲಿ ಹೋಗ್ರಪ್ಪ ಟಾಯ್ಲೆಟ್ ವಾಶ್ ಮಾಡಿ, ಹಾಸ್ಟೆಲ್ ವಾಶ್ ಮಾಡಿ, ಹಾಸ್ಟೆಲ್ ಕ್ಲೀನ್ ಮಾಡಿ ಕಳಿಸ್ತಾರೆ ಅವ್ರನ್ನ.
ಈ ಕಡೆ ನೋಡಮ್ಮ.
ಏನೂ ಮಾಡೋಕ್ಕಾಗಲ್ವಲ್ಲ, ಪಾಪ ತಂದೆ ತಾಯಿಗಳು ಬಿಟ್ಟು ಹೋಗಿರ್ತಾರೆ ಅವ್ರನ್ನ ಹಾಸ್ಟೆಲ್ನಲ್ಲಿ, ಹೆಣ್ಣು ಮಕ್ಕಳು ಬೇರೆ.
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ವಿಚಿತ್ರ ಇದು. ಆ ಹಾಸ್ಟೆಲ್ನಲ್ಲಿ ಒಬ್ಬ ಸಿಬ್ಬಂದಿ ಇಲ್ಲ ಅಂತ ಅಂತ ಅಂದ್ರೆ ಎಷ್ಟು ನಿರ್ಲಕ್ಷ್ಯ.
ಈ ಕಡೆ ನೋಡಮ್ಮ.
ಆ ಹಾಸ್ಟೆಲ್ ಅವ್ಯವಸ್ಥೆಯನ್ನ ಇದರಿಂದಾನೇ ಗಮನಿಸಬಹುದು ನಾವು.
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ಸಿಬ್ಬಂದಿ ಇಲ್ಲ ಅಂತ ಅಂದ್ರೆ ಹೆಂಗ್ರಿ ಅಲ್ಲಿ? ಯಾರು ಇದಕ್ಕೆ ಜವಾಬ್ದಾರಿ? ಯಾರು ಹೊಣೆ ಇದಕ್ಕೆ?
ಈ ಕಡೆ ನೋಡಮ್ಮ.
ಯಾರಾದರೂ ಶ್ರೀಮಂತರ ಮಕ್ಕಳಲ್ಲಿ ಇರಲ್ಲ, ಎಲ್ಲ ಬಡವರ ಮಕ್ಕಳೇ ಅಲ್ಲಿ ಇರೋದು, ಬಡವರ ಮಕ್ಕಳೇ.
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ಹಂಗಾಗಿನೇ ಅವ್ರು ಏನು ಹೇಳ್ತಾರ ಅದನ್ನು ಕೇಳ್ಕೊಂಡು ಕೆಲಸ ಮಾಡ್ತಾವು ಪಾಪ. ಅದೇ ಈ ದೊಡ್ಡ ದೊಡ್ಡವ್ರ ಮಕ್ಕಳಿಗೆ ಮಾಡೋನ್ನಿ, ಅವ್ರು ತಂದು ಇಡೋದು ಇಲ್ಲ, ಅವ್ರು ಮಾಡೋದು ಇಲ್ಲ, ಅದು ಬೇರೆ.
ಈ ಕಡೆ ನೋಡಮ್ಮ. ವಾರ ತೊಳಿತೀರಿ?
ಅಲ್ಲಿ ವಾರ್ಡನ್ ಯಾರಾದರೂ ಇದ್ರೆ ಅವ್ರನ್ನ ಮಾತಾಡ್ಸ್ಬೇಕು ನಾವೀಗ.
ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ವಾರ್ಡನ್ ಯಾರಾದರೂ ಇದ್ರೆ ಅವ್ರಿಗೆ ಕರೆ ಮಾಡಿ ಮಾತಾಡೋಣ. ಆದರೆ ಅಂತ ಆ ವಾರ್ಡನ್ ಇದಾರಲ್ಲ, ಅವರ ಮಕ್ಕಳನ್ನ ಏನು ಕರ್ಕೊಂಬಂದು ಟಾಯ್ಲೆಟ್ ಕ್ಲೀನ್ ಮಾಡಿಸ್ತಾರ?
ಈ ಕಡೆ ನೋಡಮ್ಮ.
ಮನೇಲೇ ಮಾಡಿಸಲ್ಲ, ಇನ್ನು ಹಾಸ್ಟೆಲಲ್ಲಿ ಮಾಡಿಸ್ತಾರ ಇವರು?
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ?
ಅಲ್ಲಿ ವಾರ್ಡನ್ ಯಾರಾದರೂ ಇದ್ರೆ,
ನಿಮ್ಮದು ನೀವೇ ತೊಳ್ಕತ್ರೆ?
ವಾರ್ಡನ್ ಇದಾರೋ ಇಲ್ವೋ ಅದು ಗೊತ್ತಿಲ್ಲ. ಈ ಸಿಬ್ಬಂದಿಗಳೇ ಇಲ್ಲ ಅಂತ ಅಂದ್ರೆ ವಾರ್ಡನ್ ಇರ್ತಾರ ಅಲ್ಲಿ?
ಈ ಕಡೆ ನೋಡಮ್ಮ.
ಆ ಹಾಸ್ಟೆಲ್ಗೆ ದಿಕ್ಕು ದೆಸೆ ಯಾರಾದರೂ ಇದಾರೋ ಇಲ್ವೋ?
ವಾರ ತೊಳಿತೀರಿ? ವಾರಕ್ಕೊಂದ್ಸಲನಾ? ನಿಮ್ಮದು ನೀವೇ ತೊಳ್ಕತ್ರೆ?
ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಾಗಪ್ಪ, ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ, ಆ ಹಾಸ್ಟೆಲ್ ಯಾವುದು, ಜೊತೆಗೆ ಆ ಹಾಸ್ಟೆಲ್ನಲ್ಲಿ ವಾರ್ಡನ್ ಇದಾರಾ ಇಲ್ವಾ ಮೊದಲು?
ರಾಮು, ಇದು ಯಾದಗಿರಿ ತಾಲೂಕಿನ ಅರಕೆರೆ ಕೆ ಗ್ರಾಮದ ಏನಂತಂದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಒಳಪಡುವಂತ ಕಸ್ತೂರ್ಬಾ ಗಾಂಧಿ ವಸತಿ ಶಾಲೆಯಾಗಿದೆ. ಅಲ್ಲಿ ಹಾಸ್ಟೆಲ್ನಲ್ಲಿ ಮುಖ್ಯ ಗುರುಗಳು ಕೂಡ ಇರ್ತಾರೆ, ನಿವೇದಿತಾ ಪಟ್ಟೇದಾರ್. ಅದೇ ರೀತಿಯಾಗಿ ವಾರ್ಡನ್ ರೇಣುಕಾ ಅವರು ಇರ್ತಾರೆ. ಸುಮಾರು ಆ ವಸತಿ ನಿಲಯದಲ್ಲಿ ಒಂಬತ್ತರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳು ತೊಂಬತ್ತೇಳು ವಿದ್ಯಾರ್ಥಿಗಳು ಅಲ್ಲಿ ದಾಖಲಾಗಿದ್ದಾರೆ. ಪ್ರಮುಖವಾಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಸರ್ಕಾರ ಅಗತ್ಯ ಸೌಲಭ್ಯ ಕಲ್ಪಿಸಬೇಕಾಗಿತ್ತು, ಅದ್ಯಾವುದೇ ಸೌಲಭ್ಯ ಕಲ್ಪಿಸಿಲ್ಲ. ಅದೇ ರೀತಿಯಾಗಿ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಏನಂತಂದ್ರೆ ಆ ವಿದ್ಯಾರ್ಥಿಗಳು ಟಾಯ್ಲೆಟ್ ಗಳನ್ನು ಕ್ಲೀನ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಏನೋ ತಮ್ಮ ಓದಿ ಉನ್ನತ ಗುರಿ ಸಾಧಿಸಬೇಕೆಂಬ ಏನು ಕನಸು ಕಟ್ಟಿಕೊಂಡಿದ್ದಾರೆ. ಆ ಕನಸನ್ನು ಎಲ್ಲೇ ಒಂದ್ ಕಡೆ ಇಲ್ಲಿ ಕಮರಿ ಹೋಗ್ತಾ ಇದೆ ಎಂಬ ಅನುಮಾನ ಕೂಡ ಕಾಡ್ತಾ ಇದೆ. ಯಾಕಂತಂದ್ರೆ ವಿದ್ಯಾರ್ಥಿಗಳು ತಮ್ಮ ಕೈಯಲ್ಲಿ ಪುಸ್ತಕ ಹಿಡ್ಕೊಂಡು ಓದಬೇಕು, ಆದರೆ ವಿದ್ಯಾರ್ಥಿನಿಯರು ಕೈಯಲ್ಲಿ ಪೊರಕೆಗಳನ್ನು ಹಿಡ್ಕೊಂಡು ಟಾಯ್ಲೆಟ್ ಗಳನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅಲ್ಲಿ ಡಿ ಗ್ರೂಪ್ ನೌಕರರು ಇಲ್ಲ ಎಂಬ ಬಗ್ಗೆ ಒಂದು ಅನುಮಾನ ಕೂಡ ಕಾಡ್ತಾ ಇದೆ. ಈ ಸಂಬಂಧಪಟ್ಟಂತೆ ನಾವು ಕೂಡ ಗ್ಯಾರಂಟಿ ನ್ಯೂಸ್ ಕೂಡ ಮುಖ್ಯ ಗುರುಗಳನ್ನು ಸಂಪರ್ಕ ಮಾಡಿದ್ರೆ ಕೂಡ ಅವರು ಫೋನ್ ಕೂಡ ರಿಸೀವ್ ಮಾಡಿಲ್ಲ. ಆದರೆ ವಿದ್ಯಾರ್ಥಿಗಳ ಪೋಷಕರು ಕೂಡ ಸಾಕಷ್ಟು ಆ ಗಂಭೀರ ಆರೋಪವನ್ನು ಮಾಡಿದರೆ ಅಲ್ಲಿ ವಸತಿ ನಿಲಯದ ವಿದ್ಯಾರ್ಥಿನಿಯರಿಗೆ ಯಾವುದೇ ಸೌಲಭ್ಯ ಕೂಡ ಕಲ್ಪಿಸಿಲ್ಲ. ಸಾಬೂನಾಗಿರ್ಬೋದು, ಟೂತ್ ಪೇಸ್ಟ್ ಆಗಿರಬಹುದು, ಅದು ಯಾವುದೂ ಸೌಲಭ್ಯ ಕಲ್ಪಿಸಿಲ್ಲ. ಹೀಗಾಗಿ ಈ ಬಗ್ಗೆ ಕೂಡ ಏನೋ ವಿದ್ಯಾರ್ಥಿನಿಯರು ಎಲ್ಲರೂ ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ದೂರು ಕೂಡ ನೀಡಿದ್ದಾರೆ. ರಾಮ್
ಓಕೆ, ಈಗ ಇದ್ರ ಬಗ್ಗೆ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಏನಾದರೂ ಆ ವಿದ್ಯಾರ್ಥಿನಿಯರು ತಂದಿದ್ದಾರಾ ನಾಗಪ್ಪ? ಯಾಕೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಒಂಥರ ಅಸಹ್ಯ ಅನಿಸ್ತಾ ಇದೆ ಪಾಪ. ವಿದ್ಯಾರ್ಥಿನಿಯರ ಕೈಯಲ್ಲಿ ಈ ರೀತಿಯಾಗೆಲ್ಲ ಮಾಡಿಸ್ತಾರೆ ಅಂತ ಅಂದ್ರೆ ಆ ಮುಖ್ಯ ಶಿಕ್ಷಕಿ ಬೇರೆ ಅಲ್ಲೇ ಇರ್ತಾರಂತೆ, ಅವ್ ಅವರೇನಾ ಇದನ್ನೆಲ್ಲ ಮಾಡಿಸೋದು?
ರಾಮ್ ಏನಂತಂದ್ರೆ ವಿದ್ಯಾರ್ಥಿನಿಯರಿಗೆ ಅಲ್ಲಿ ಏನಂತಂದ್ರೆ ಊಟ ಸೌಲಭ್ಯ ಜೊತೆ ಎಲ್ಲಾ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು, ಅದ್ಯಾವುದು ಸೌಲಭ್ಯ ಕಲ್ಪಿಸಿಲ್ಲ ಎಂದು ಅಲ್ಲಿನ ವಿದ್ಯಾರ್ಥಿಗಳು ಈ ಬಗ್ಗೆ ದೂರು ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ದೂರು ನೀಡಿದ್ದಾರೆ. ಆದ್ರೆ ಅಲ್ಲಿ ಮುಖ್ಯ ಗುರುಗಳಾಗಿರ್ಬೋದು, ವಾರ್ಡನ್ ಆಗಿರ್ಬೋದು, ಪ್ರತಿಯೊಬ್ಬರು ಅಲ್ಲಿನ ವಿದ್ಯಾರ್ಥಿಗಳಿಗೆ ಯಾವುದೇ ಕುಂದು ಕೊರತೆ ಆಗದಂತೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು. ಅದೇ ರೀತಿಯಾಗಿ ಅಲ್ಲಿ ಏನೋ ಡಿ ಗ್ರೂಪ್ ನೌಕರಾಗಿರ್ಬೋದು ಅಥವಾ ಬೇರೆ ಯಾರಿಂದ ಆದರೂ ಟಾಯ್ಲೆಟ್ ಕ್ಲೀನ್ ಮಾಡಬೇಕು. ಆದರೆ ವಿದ್ಯಾರ್ಥಿಗಳಿಂದ ಟಾಯ್ಲೆಟ್ಗಳನ್ನು ಕ್ಲೀನ್ ಮಾಡಿಸುವಂತ ಇಲ್ಲಿ ಆ ಪರಿಸ್ಥಿತಿ ಅಲ್ಲಿ ತಲೆದೋರಿದೆ. ಅಂದ್ರೆ ಈ ಬಗ್ಗೆ ವಿದ್ಯಾರ್ಥಿನಿಯವರು ಜಿಲ್ಲಾ ಪಂಚಾಯತ್ ಅವರಿಗೆ ದೂರು ನೀಡಿದ್ದಾರೆ. ಒಂದ್ ವೇಳೆ ಈ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿದಿದ್ದರೆ ನಾವು ಉಗ್ರ ರೀತಿಯ ಹೋರಾಟ ಮಾಡೋದ್ರ ಬಗ್ಗೆ ಆ, ಅಲ್ಲಿನ ವಿದ್ಯಾರ್ಥಿನಿಯರು ಜಿಲ್ಲಾ ಪಂಚಾಯತ್ ಅವರಿಗೆ ಸಲ್ಲಿಸಿದಂತ ದೂರಿನ ಪತ್ರದಲ್ಲಿ ಕೂಡ ಉಲ್ಲೇಖ ಮಾಡಿದ್ದಾರೆ. Ram.
Okay okay thank you ತಮ್ಮೆಲ್ಲ ಮಾಹಿತಿಗಾಗಿ ನಾಗಪ್ಪ. ಎಸ್, ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸಿದ್ಧಲಿಂಗಯ್ಯ ಸ್ವಾಮಿ ಹಿರೇಮಠ ಅವರು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ವಿಚಾರ ನಿಮ್ಮ ಗಮನಕ್ಕೆ ಬಂತಾ?
ಬಂತು ಸರ್ ಮೇಡಮ್, ಬಂತು ಸರ್.
ಏನು ಸರ್ ಇದು ಕತೆ? ಪಾಪ ವಿದ್ಯಾರ್ಥಿನಿಯರು ಟಾಯ್ಲೆಟ್ ಎಲ್ಲ ತೊಳಿತಿದ್ದಾರೆ, ಕಸ ಹೊಡಿತಿದ್ದಾರೆ.
ಇದು ಸರ ಒಂದೇ ಮಾತು, ನಾವು ಅಲ್ಲಿ ಇಲ್ಲಿವರೆಗೂ ನೋಡಿಲ್ಲ.
ಹ್ಮ್
ಆ ವಿದ್ಯಾರ್ಥಿನಿಯರು ಹೇಳಿದ್ದು ಮಾತ್ರ ಗೊತ್ತಾಗಿದ್ದು.
ಹ್ಮ್
ನಾವು ಮೊದಲಂತೂ ಹಾಸ್ಟೆಲ್ದಲ್ಲಿ ಹೋಗ್ತಾ ಇರಲಿಲ್ಲ.
ಹ್ಮ್
ಇತ್ತೀಚೆಗೆ ಮೊನ್ನೆ ಈಗ ಜೂನ್ಲಿಂದ ಹೋಗ್ತಾ ಇದ್ದೀವಿ.
ಹ್ಮ್
ಬೆ ಬೆಳಿಗ್ಗೆ ನಾಷ್ಟ ಸರಿಗೆ ಆಗ್ತದಿಲ್ಲ ಅಂತ ಕೇಳೋಕೆ ಹೋಗ್ತಿದ್ರೆ ನಾಷ್ಟ ಸರಿಗಿದ್ದಾರೆ, ಊಟ ಸರಿಗಿದೆ, ಊಟ ಸರಿಗಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಆಮೇಲೆ ಯಾವಾಗನ ಕರೆಂಟ್ ಹೋಗುತ್ತಲ್ಲ ಸರ್,
ಹ್ಮ್
ಪವರ್ ಅಂತೀರೇನ್ರಿ ನಿಮ್ಮಲ್ಲಿ?
ಓಕೆ ಓಕೆ
ಹ್ಞೂ, ಕರೆಂಟ್ ಹೋಗುತ್ತೆ. ಕರೆಂಟ್ ಹೋದ ಕೂಡಲೇ ಅವರು ವಾರ್ಡನ್ ಫೋನ್ ಮಾಡ್ತಾರೆ ನಮಗೆ, ಸರ್ ಅಧ್ಯಕ್ಷರೇ ಕರೆಂಟ್ ಹೋಗಿದ್ದಾರೆ ಹೆಂಗೆ ಮಾಡ್ಬೇಕು?
ಹಾಂ
ಆಮೇಲೆ ತೋರಿ ಜಿಯೋ ಹಾಕ್ತೀನಿ, ಡಿ ಹೋಗ್ಯದ ಅದು ಹೋಗ್ಯದ ಅಂತೇಳಿ ಏನಾರು ಮಾಡಿ ಮಾಡಿಸ್ತೀವಿ, ವ್ಯವಸ್ಥೆ ಮಾಡ್ತೀವಿ ರೀ ಅಂತ ಅದ್ಕನ ಕರಿತಾರೆ. ಆಮೇಲೆ ಯಾರನ್ನ ಹುಡುಗರಿಗೆ ಮಕ್ಕಳಿಗೆ ಆರಾಮಿಲ್ಲ ಅಂದ್ರೆ ಕರಿತಾರೆ ರೀ.
ಓಕೆ, ಅದೆಲ್ಲ okay sir, okay, no problem. But ಅಲ್ಲಿ ನಾವೀಗ ನಮ್ಮ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂಥ ದೃಶ್ಯಗಳನ್ನು ನಿಮ್ಗೆ ಕಳಿಸ್ತೀವಿ ನಾವು.
ಹಾಂ ಹಾಂ ರೀ,
ವಿದ್ಯಾರ್ಥಿನಿಯರು ಟಾಯ್ಲೆಟ್ ವಾಶ್ ಮಾಡ್ತಾ ಇದ್ದಾರೆ. ಏನಮ್ಮ ಯಾಕೆ ನೀವು ವಾಶ್ ಮಾಡ್ತಿದ್ದೀರಿ ಅಂತ ಅಂದರೆ, ಇಲ್ಲ ಸರ್ ನಮಗೆ ಮಾಡಿಸ್ತಾರೆ, ನಾವೇ ಪಾಳಿ ಪ್ರಕಾರ ಮೂರು ಮೂರು ಜನ ಕೆಲಸ ಮಾಡ್ತೀವಿ ಪ್ರತಿ ವಾರ ಅಂತ ಹೇಳ್ತಾರೆ.
ಹೌದು ರೀ ಸರ್, ಹೌದು ಸರ್, ಓಕೆ.
ಅಲ್ಲಿ ಡಿ ಗ್ರೂಪ್ ನೌಕರರು ನೇಮಕ ಆಗಿಲ್ವಾ ಅಥವಾ ನೇಮಕ ಮಾಡಬಾರ್ದು ಅಂತಾನ ಏನಾದರೂ ಇದೆಯಾ?
ಅದನ್ನು ಹೇಳಿದ್ವಿ ಸರ್ ಮೇಡಮ್ ಅವರಿಗೆ, ಯಾರನ್ನ ಮಾಡ್ಕೊಳ್ರಿ ಅಂದ್ರೆ ಯಾರು ಸಿಗ್ತಾ ಇಲ್ರಿ, ಏನು ಮಾಡೋದು ಅಂತ ಹೇಳಿದ್ರು ಅವರು.
ಹಾಂ, ಯಾರು ಸಿಗ್ತಾ ಇಲ್ವಾ ಸರ್? ಎಷ್ಟು ಜನ ಕೆಲ್ಸಕ್ಕೆ ಸಿಗಲ್ವಾ ಸಿಗ್ತಾರೆ ಸರ್?
ಹ್ಞೂ,
ಅಷ್ಟು ನಿರ್ಲಕ್ಷ್ಯನ ಇದು ಅಂತ.
ಯಾರು ಎರಡು ಮೂರು ಸರ್, ಈಗ ಎರಡು ವರ್ಷದಿಂದ ಹೇಳ್ತಾ ಇದೀವಿ ಸರ್ ನಾವು, ಅದು
ಎರಡು ವರ್ಷದಿಂದ ಯಾರು ಕೆಲ್ಸಕ್ಕೆ ಸಿಗ್ತಾ ಇಲ್ವಂತ ಸರ್? ಎಲ್ಲ ಹಾಸ್ಟೆಲ್ಗಳಲ್ಲೂ ಡಿ ಗ್ರೂಪ್ ನೌಕರರು ಇರ್ತಾರೆ
ಸಿಗ್ತಾ ಇಲ್ಲ ಇರ್ತಾರೆ ಸರ್, ಇಲ್ಲಿ ನಮ್ಮ ಹಾಸ್ಟೆಲಲ್ಲಿ ಇಲ್ಲ.
ಸರ್. ಏನು ಸರ್ ಈಗ ಮತ್ತೆ ಇದಕ್ಕೆ ಅವರೇ ಕ್ಲೀನ್ ಮಾಡೋದಾ ಹಾಗಾದ್ರೆ ವಿದ್ಯಾರ್ಥಿನಿಯರು?
ನಾವು ಅದೇ ಹೇಳಿದ್ವಿ ಸರ್, ಎಚ್ ಎಮ್ಗೆ ಅದೆಲ್ಲ ಮಾಡ್ಸೋದು ಬೇಡ್ರಿ, ಸುಮ್ಮನೆ ನೀವೆಲ್ಲ ಕಿರಿಕಿರಿ ಆಗ್ತಾವೆ ಮುಂದೆ ಅಂತ ಹೇಳಿದ್ವಿ.
ಹಾಂ,
ಇಲ್ರಿ ಯಾರು ಸಿಗ್ತಾ ಇಲ್ಲಲ್ಲ ಏನು ಮಾಡ್ಬೇಕು, ನೀವೇನ ಹುಡ್ಕೊಂಬರ್ರಿ ನಮ್ಗೆ ಹೇಳ್ತಾರೆ ಅವ್ರು, ಮತ್ತೆ ನೀವು ಹುಡ್ಕೊಂಬರ್ರಿ ಅಂತ.
ಹ್ಞೂ ಯಾರು ಸರ್ ನಿಮ್ಗೆ ಹಂಗೆ ಹೇಳೋದು?
H M sir.
Head master
ಹ್ಞೂ,
ಸರ್. ನೀವೇ ಸ್ವಲ್ಪ ಜವಾಬ್ದಾರಿ ತಗೊಂಡು ಏನ್ರಿ ಹಿಂಗೆ ಮಾತಾಡ್ತೀರಾ ನೀವು, ಒಬ್ರನ್ನ ಕೆಲ್ಸಕ್ಕೆ ತಗೊಳಕ್ ಆಗ್ತಿಲ್ವಾ ನಿಮಗೆ ಅಂತ ಹೇಳಿ ಹೇಳೋಕ್ಕಾಗ್ಲಿಲ್ವಾ ಸರ್ ನಿಮಗೆ?
ಅವರು ಸರ ಇನ್ನೊಂದು ಮುಖ್ಯವಾದ್ದು ಅವರು ಲೇಡೀಸ್ ಸರ್, ಅವ್ರು ಮತ್ತೆ ಇರೋದು.
ಹಾಂ,
ಅವ್ರ ಹತ್ರ ಸ್ವಲ್ಪ ಜಾಸ್ತಿ ಮಾತಾಡಿದ್ರೆ ಸಿಡುಕು ಮಾಡಿಬಿಡ್ತಾರೆ ಅವರು, ಅಂದರೆ ಸ್ವಲ್ಪ ಸಿಟ್ಟಿಗೇರಿ ಬಿಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ನಾವು ಭಯ ಬಿಡ್ತಾರಾಗಿ ನಾವು ಅವ್ರ ಹತ್ರ ಎಷ್ಟೇ ಮಾತಾಡ್ಬೇಕು ಅಷ್ಟೇ ಮಾತಾಡಿ ಬಂದ್ಬಿಡ್ತೀವಿ ಸರ್ ನಾವು. ಯಾಕಂದ್ರೆ ನಾವು ಹೆಣ್ಮಕ್ಳ ಹೆಣ್ಮಕ್ಳ ಹತ್ರ ಜಾಸ್ತಿ ಮಾತಾಡೋಕೆ ಆಗಲ್ಲ ಸರ್ ನಮಗೆ.
ಓಕೆ ಓಕೆ ಹಾಂ,
ಯಾಕಂದ್ರೆ ಅವ್ರು ಒಬ್ಬರೇ ಇರ್ತಾರೆ ಆಫೀಸಲ್ಲಿ, ನಾವು ಒಬ್ಬರೇ ಕುಂತಿರ್ತೀವಿ. ವಾದ ವಿವಾದಗಳು ನಡೀತಾವ. ವಾದ ವಿವಾದ ನಡೆದಾಗ ನಾವೇನು ಅಂದ್ವಿ, ಅವ್ರೇನು ಅಂದ್ರು, ಅಪಾರ್ಥ ಮಾಡ್ಕೊಂಡು ಮತ್ತೇನೋ ಮಾಡಿದ್ರೆ ನಾವೇನು ಮಾಡ್ಬೇಕು ಸರ್?
ಹ್ಮ್ ಓಕೆ ಸರ್, ಹಾಗೆ ಸಂಪರ್ಕದಲ್ಲಿರಿ ಒಂದು ನಿಮಿಷ. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯರು ಶಶಿಧರ್ ಕೋಸಂಬೆ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್, ಈಗ ಒಂದು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರು ಟಾಯ್ಲೆಟ್ ವಾಶ್ ಮಾಡ್ತಾ ಇದ್ದಾರೆ ಸರ್. ಅಲ್ಲಿ ಡಿ ಗ್ರೂಪ್ ನೌಕರರಿಲ್ಲ ಅಂತೆ, ನೌಕರರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಅಂದ್ರೆ ನಮ್ಗೆ ಯಾರೂ ಸಿಗ್ತಾ ಇಲ್ಲ ಅಂತ ಅಲ್ಲಿನ ಹೆಡ್ ಮಾಸ್ಟರ್ ಹೇಳ್ತಾರಂತೆ ಸರ್.
ಓಹೋ, ದುರ್ದೈವ.
ಹಾಂ
ಯಾಕೆಂದ್ರೆ ಸ್ಪಷ್ಟವಾದಂಥ ಶಿಕ್ಷಣ ಇಲಾಖೆ ಆಯುಕ್ತರ ಸುತ್ತೋಲೆ ಇದೆ.
ಹಾಂ
ಯಾವುದೇ ಕಾರಣಕ್ಕೂ ಶೌಚಾಲಯ ಸ್ವಚ್ಛ ಮಾಡಲಿಕ್ಕೆ ಮಕ್ಕಳನ್ನು ಬಳಕೆ ಮಾಡ್ಕೋಬಾರ್ದು.
ಹ್ಮ್
ಬಳ್ಕೊಂಡೇ ಒಂದು ವೇಳೆ ಬಳಕೆ ಯಾರಾದರೂ ಮಾಡಿಕೊಂಡದಲ್ಲಿ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ತೀನಿ ಅಂತಕ್ಕಂಥದ್ದು ಸ್ಪಷ್ಟವಾದ ಆಯುಕ್ತರ ಸುತ್ತಲೇ ಇದೆ.
ಇದೆ
ಸುತ್ತಲೇ ಇದೆ, ಇಲ್ಲ ಅನ್ನೋದು ಮುಖ್ಯ ಅಲ್ಲ.
ಹಾಂ
ಆದರೆ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಆ ಥರದ ಕೆಲಸಗಳಿಗೆ ಬಳಸ್ಕೊಳ್ಳೋದು ಅಕ್ಷಮ ಅಪರಾಧ. ಇದನ್ನು ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ತೀವ್ರವಾಗಿ ಖಂಡಿಸ್ತದೆ.
ಹ್ಮ್ ಹ್ಮ್
ಮತ್ತೆ ಅಲ್ಲಿದ್ದಂಥ ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ಮುಖ್ಯ ಗುರುಗಳಿಗೆ ತಮ್ಮ ಮೂಲಕ ನಾನು ಡಿ ಡಿ ಪಿ ಅವರಿಗೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ ಅವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಬೇಕು, ಕೈಗೊಂಡ ಕ್ರಮದ ವರದಿ ಆಯೋಗಕ್ಕೆ ಸಲ್ಲಿಸ್ಬೇಕಂತ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಹ್ಮ್ ಹ್ಮ್
ಮತ್ತೆ ನಾನು ಸಹ ಮುಂದಿನ ವಾರದಲ್ಲಿ ಹೋದ್ರೆ ಆ ಶಾಲೆಗೆ ಭೇಟಿ ಕೊಡ್ತೀನಿ. ನಾನು ಭೇಟಿ ಕೊಟ್ಟು ಅಲ್ಲಿ ಏನಿದೆ, ಯಾವ ಕಾರಣಕ್ಕಾಗಿ ಆ ಥರ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿದುಕೊಂಡು.
ಸರ್ ಎಷ್ಟು ಕೇರ್ಲೆಸ್ ಗೊತ್ತಾ ಸರ್?
ಹ್ಮ್
ಅವ್ರಿಗೆ ಈ ಗಮನಕ್ಕೆ ತಂದರೆ ಸರ್, ಮೇಡಮ್ ನೀವು ಹೋಗಿ ಒಂದು ಒಂದು ಒಂದಿಬ್ಬರನ್ನ ಕೆಲ್ಸಕ್ಕೆ ತಗೊಳ್ಳಿ ಅಂತ ಅಂದರೆ ಏ ಯಾರು ಸಿಗ್ತಾ ಇಲ್ರಿ ಅಂತ ಅಂತಾರಂತೆ. ಅವ್ರ ಮಕ್ಕಳನ್ನ ಇದೇ ರೀತಿಯ ಕೆಲ್ಸಕ್ಕೆ ಹಚ್ಚುತ್ತಾರ ಸರ್ ಇವರು?
ಇಲ್ಲ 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 ಹಚ್ಚಲ್ಲ. ಅವ್ರ ಮಕ್
ಬೇರೆಯವ್ರ ಮಕ್ಕಳು ಅಂತ ಅಂದರೆ ಅಷ್ಟು ಸದ್ರಾನ?
ಮಕ್ಕಳಿಗೆ ಯಾವುದೇ ಈ ಸಮಾಜದ ಕಟ್ಟ ಕಡೆಯ ಮಗುವಿಗೆ ಸಹಿತ ಮಕ್ಕಳ ಹಕ್ಕುಗಳ ವಿಶ್ವಸಂಸ್ಥೆಯನ್ನು ಒಡಂಬಡಿಕೆ ಮಾಡಿಕೊಂಡಿದೆ. ಆ ದಿಶೆಯಲ್ಲಿ ಪ್ರತಿಯೊಂದು ಮಗುವಿಗೆ ಅದು ಬಾಲ್ಯವನ್ನು ಕಳೆಯುವವರಿಗೆ ಗೌರವ ಘನತೆಯಿಂದ ನೋಡ್ಕೊಳ್ತಕ್ಕಂಥದ್ದು, ನಡೆದುಕೊಳ್ತಕ್ಕಂಥದ್ದು ಪ್ರತಿಯೊಂದು ಸರ್ಕಾರಿ ನೌಕರ ಅಧಿಕಾರಿ.
Yes sir, yes sir. Sir ಇದ್ರ ಬಗ್ಗೆ ಸ್ವಲ್ಪ ನೀವೇ ಗಮನ ಹರಿಸಿ ಆದಷ್ಟು ಬೇಗ ಈ ಸಮಸ್ಯೆಯನ್ನು ಬಗೆಹರಿಸೋ ರೀತಿಯಲ್ಲಿ ಏನಾದರೂ ಮಾಡಿ sir. Thank you Guarantee News ಜೊತೆಗೆ ಮಾತಾಡಿದ್ದಕ್ಕೆ.
ಖಂಡಿತ.
ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
This is not legacy. This is a source of inspiration. Sharing the journey of discovery, P S N A College of